ಎಕ್ಸ್ಟ್ರಾಕ್ಟರ್ ಸ್ಪೀಡ್ ಏನಿದೆ ಅಂದರೆ ನಮ್ಮ ರೈತರ ಕಬ್ಬು ಅಂದರೆ ಎಕರೆಗೆ 20 ಟನ್ನು 10 ಟನ್ನು ಬೀಳುವಂಥ ಕಬ್ಬು ನಮ್ಮ ಎಕ್ಸ್ಟ್ರಾಕ್ಟರಿಂದ ಹಾರಿ ಹೋಗ್ತಾ ಇದೆ ಅಂದಾಗ ನಾವು ಮೆಕ್ಯಾನಿಕಲಿ ಅಲ್ಲಿ ಹೋಗಿ ಇದನ್ನು ಎಕ್ಸ್ಟ್ರಾಕ್ಟರ್ ಕಡಿಮೆ ಮಾಡಬೇಕಾಗ್ತಾ ಇತ್ತು. ಈಗೇನಿದೆ ಇಲ್ಲಿ ನಾವು ಎಕ್ಸ್ಟ್ರಾಕ್ಟರ್ ಕಂಟ್ರೋಲಿಗೆ ಒಳಗಡೆನೆ ಹೌದು ಕಡಿಮೆ ಇಲ್ಲಿಂದಾನೇ ಮಾಡ್ಕೋಬೋದು, ಅಲ್ಲಿಗೆ ಹೋಗೋ ಅವಶ್ಯಕತೆ ಇಲ್ಲ.
ಅಂದ್ರೆ ಜಾಸ್ತಿ ಸ್ಪೀಡ್ ಇದೆ, ಕಮ್ಮಿ ಮಾಡೋಕ್ಕೂ ಇಲ್ಲೇ ಅನುಕೂಲ ಇದೆ, ಅಲ್ಲಿ ಹೋಗ್ಬೇಕಂತ ಏನು ಸಂಬಂಧ ಇಲ್ಲ.
ಸಿಂಪಲ್ ಡಿಸ್ಪ್ಲೇ ಇದೆ,
ಅಂದ್ರೆ ಒಂದೇ ಮಾತಲ್ಲಿ ಹೇಳ್ಬೇಕಾದ್ರೆ ರೈತರಿಗೆ ನಮ್ಮ ಕಬ್ಬು ಜಾಸ್ತಿ ವೇಸ್ಟ್ ಆಗಲ್ಲ,
ಕಬ್ಬು ವೇಸ್ಟ್ ಆಗಲ್ಲ, ವೇಸ್ಟೇಜ್ ತುಂಬ ಕಡಿಮೆ, ಕಡಿಮೆ ಅನ್ನಲಿಕ್ಕಿಂತ ವೇಸ್ಟೇಜೇ ಇಲ್ಲ.
ತುಂಬಾ ಕಮ್ಮಿ ಇದೆ.
ನಮಸ್ಕಾರ, ನನ್ನ ಹೆಸರು ಮನು ಅಂತ, silver company employee, sales and service Karnataka area manager ಆಗಿ ಕೆಲಸ ಮಾಡ್ತಾ ಇದ್ದೀನಿ. Sugarcane harvester, paddy harvester ನಮ್ಮ ಅಂಡರಲ್ಲಿ ಬರುತ್ತೆ. ಈಗ ಸದ್ಯಕ್ಕೆ Sugarcane ಹಾರ್ವೆಸ್ಟರ್ ಬಗ್ಗೆ ನಾವು ತಿಳ್ಕೊಳ್ಳೋಣ. ಸರ್, ಇದು ಒಂದು Cummins engine sugarcane harvester, especially billet cane harvester ಅಂತಾರೆ ಇದನ್ನ. ಕಬ್ಬು ಏನಿದೆ ಅದನ್ನು 8 ಇಂಚಸ್ ಪೀಸಸ್ ಆಗಿ ಕಟ್ ಮಾಡುತ್ತೆ ಮಷಿನ್.
ಹಾಂ,
ಅದು ಒಂದು ಪ್ಲಸ್ ಇದು ಇಂಜನ್ ಮೇಕಿಂಗ್ ಬಂದು ಇದರಲ್ಲಿ ಯೂಸ್ ಮಾಡಿರೋ engine 6 BT engine, Cummins BS5 engine ಇದೆ ಸರ್.
ವರ್ಕಿಂಗ್ ಬಗ್ಗೆ ಹೇಳಿ.
ವರ್ಕಿಂಗ್ ಪ್ರಿನ್ಸಿಪಲ್ ಬಂದು ಇದು ಒಂದು ಇದಕ್ಕೆ ಒಂದು ಸಲ ಹಾರ್ವೆಸ್ಟಿಂಗಿಗೆ ಒಂದೇ ಲೈನ್ ತೊಗೊಳೋದು ಹಾರ್ವೆಸ್ಟಿಂಗಿಗೆ. ಪ್ಲಸ್ ನಮ್ಮ ಸ್ಪೆಷಾಲಿಟಿ ಬಂದು ವೈಡರ್ ಸ್ಪೇಸ್, ಅಂದರೆ ನಮಗೆ ಬಿದ್ದಿರೋ ಕಬ್ಬು ಏನಿದೆಲ್ಲ ಅದು ವೇಸ್ಟ್ ಆಗ್ಲಾರ್ದಂಗೆ ಹಾರ್ವೆಸ್ಟಿಂಗ್ ಮಾಡ್ಕೊಳ್ಳೋಕೆ ಅಂತೇಳಿ ನಾವು ಇದನ್ನು ಸ್ಪೇಸ್ ವೈಡರ್ ಇಟ್ಟಿದ್ದೀವಿ.
ಹಾಂ, ಜಾಸ್ತಿ ಬೇಕಾ ವೈಟ್ ಅದು?
ವೈಡ್ರು ಅಂದರೆ ಸರ್ 4 ಫೀಟು ಅಥವಾ ಅದಕ್ಕಿಂತ ಮೇಲ್ಗಡೆ ಇರೋದಕ್ಕೆ ನಾವು ಹಾರ್ವೆಸ್ಟಿಂಗ್ ನಮ್ಮ ಮೆಷಿನ್ ಸೂಟೇಬಲ್.
ಹಾಂ
ಪ್ಲಸ್ ಇದು ಬೇಸ್ ಕಟ್ಟರು ಎಲ್ಲ highly strengthened and heavy base cutters ಇದೆ. ಕ್ರಾಪ್ ಡಿವೈಡರ್ ಫ್ರೇಮ್ಸ್ ಆಯಿತು, ರೋಲರ್ಸ್ ಆಯಿತು, ಎಲ್ಲ ಹೆವಿ ಇದೆ
ಹಾಂ
ಕಂಪೇರ್ ಟು ಕಾಂಪಿಟೇಟರ್ಸ್. ಆ್ಯಂಡ್ ಇವೆಲ್ಲ ರೀಪ್ಲೇಸಬಲ್ ಪ್ಲೇಟ್ಸಿಂದ ಕ್ರಾಪ್ ಡಿವೈಡರ್ ಫ್ರೇಮ್ಸ್ ಇದನ್ನು ಮಾಡಿದ್ವಿ ನಾವು. ಇಲ್ಲಿ ಬಂದ್ಬಿಟ್ಟು ನಮ್ಮ ಸ್ಪೆಷಾಲಿಟಿ ಏನಂದ್ರೆ ಇಂಜನ್ ಬಂದ್ಬಿಟ್ಟು BS5 Cummins engine ಇದೆ. ಬಟ್ ನಾವು ಹೊಸ ಕಾನ್ಸೆಪ್ಟ್ ಅಂತ ತೊಗೊಂಬಂದಿದ್ವಿ. ಇದರಲ್ಲಿ ನಾವು ಮಾಡ್ಯುಲರ್ ಗೇರ್ ಬಾಕ್ಸ್ ಅಂತೇಳಿ ಯೂಸ್ ಮಾಡ್ತೀವಿ
ಸೊ ಅಂದರೆ ಯಾವ ಥರ ಅದು, ಏನು ಮೀನಿಂಗ್ ಅದು?
ಸರ್. ಮಾಡ್ಯುಲರ್ ಗೇರ್ ಬಾಕ್ಸ್ ಬಂದು ನಮ್ಮ ಇಂಜನ್ ಪವರ್ ಏನಿರುತ್ತಲ್ಲ ಅದನ್ನು ಯುಟಿಲೈಸ್ ಮಾಡಿ ಮಲ್ಟಿ ಫಂಕ್ಷನ್ನ at a time multi functionality use ಮಾಡಲಿಕ್ಕೆ, ಅಥವಾ ನೀವು ಏನನ್ಬೋದು multi drive,
sir working fast ಆಗುತ್ತಾ ಹೇಗೆ?
ವರ್ಕಿಂಗ್ ಫಾಸ್ಟ್ ಆಗುತ್ತೆ. ಪ್ಲಸ್ ನಿಮಗೆ ಇದು ಏನಿದೆ ಪ್ರೆಷರ್ ಏನಿದೆ ಇವನ್ ಆಗಿ ಡಿಸ್ಟ್ರಿಬ್ಯೂಟ್ ಆಗುತ್ತೆ, ಅದಕ್ಕೋಸ್ಕರ ಲೋಡ್ ಬೀಳಲ್ಲ, ಇಂಜನ್ ಲೋಡ್ ಭಾಳ ಕಡಿಮೆ ಮಾಡುತ್ತೆ.
ಜಾಸ್ತಿ ಲೋಡ್ ಬೀಳಲ್ಲ ಅಂತ. ಅದೇ ವರ್ಕಿಂಗಲ್ಲೇ ಸ್ವಲ್ಪ ಫಾಸ್ಟಾಗಿ ಮೂವ್ ಮಾಡುತ್ತೆ ಅದು.
ಎಸ್ ಸರ್, ಎಸ್ ಸರ್, ಹೌದು.
ಸರ್ ಮತ್ತೆ ಬೇರೆ ಫೀಚರ್ಸ್?
ಫ್ಯೂಚರ್ಸಲ್ಲೇ ಸರ್ ನಾವು 3 stage main pump use ಮಾಡಿದ್ವಿ.
ಹಾಂ ಸರ್.
ಕಾಂಪಿಟೇಟರ್ಸಲ್ಲಿ ಇದು ಸಿಂಗಲ್ ಸ್ಟೇಜ್ ಪಂಪ್ ಇದೆ, ನಮ್ಮ ಹತ್ರ 3 ಸ್ಟೇಜ್ ಮೈನ್ ಪಂಪ್ ಇದೆ. ಇದ್ರದ್ದು ಸ್ಪೆಷಾಲಿಟಿ ಬಂದು ನಿಮಗೆ ಯಾವುದೇ ಒಂದು ಪರ್ಟಿಕ್ಯುಲರ್ ಫಂಕ್ಷನ್ ಸ್ಲೋ ಆದರೆ ಅದ್ರ ರಿಲೇಟೆಡ್ ಮಾತ್ರ ನಿಮಗೆ ಆಯಿಲ್ ರಿಟರ್ನ್ ಆಗುತ್ತೆ.
ಹ್ಞೂ ಹ್ಞೂ
ಸೊ ನಿಮ್ಮ ಆ ಪರ್ಟಿಕ್ಯುಲರ್ ಫಂಕ್ಷನ್ ಅಷ್ಟೇ ಸ್ಲೋ ಆಗುತ್ತೆ, ಇನ್ನು ಉಳಿದಿದ್ದೆಲ್ಲ ಫಂಕ್ಷನ್ಸ್ ನಾರ್ಮಲಿ ವರ್ಕಿಂಗಲ್ಲಿರುತ್ತೆ. ಸೊ ನಿಮಗೆ ಕೇನ್ ಫಾಲಿಂಗ್ ಇಶ್ಯೂ ಎಲ್ಲ ಆಫ್ ಆಗಲ್ಲ, ಕೇನ್ ಫಾಲಿಂಗ್ ಇಶ್ಯೂ ಬರಲ್ಲ ಇದರಿಂದ.
ಅಂದರೆ ಎಲ್ಲ ಕೆಲಸ ಆಫ್ ಆಗಲ್ಲ, ಯಾವುದೇ ಒಂದು ಪಾಲ್ಟಿದ್ರು. ಹಾಂ ಹಾಂ
ನಾರ್ಮಲಿ ಕೇನ್ ಫಾಲಿಂಗ್ ಇಶ್ಯೂ ಬರ್ತಾ ಇತ್ತು, ಇದನ್ನು ಸಾರ್ಟ್ ಔಟ್ ಆಗಿದೆ. ಪ್ಲಸ್ ಹೈಡ್ರಾಲಿಕ್ ಕೆಪಾಸಿಟಿ ಜಾಸ್ತಿ ಇದೆ ನಮ್ಮದು.
ಹಾಂ ಸರ್. ಸರ್ ಎಷ್ಟಿದೆ ಸರ್?
ಸರ್ ಇದು ಬಂದು 190 ಲೀಟರ್ಸ್ ಕೆಪಾಸಿಟಿ ಇದೆ.
ಹಾಂ sir.
So that hydraulic temperatures ಏನಿದೆ ಅದನ್ನು ಮಿನಿಮಮಲ್ಲೇ ಮೇಂಟೈನ್ ಮಾಡುತ್ತೆ. ಹೈಡ್ರಾಲಿಕ್ ಟೆಂಪ್ರೇಚರ್ಸ್ ಕಡಿಮೆ.
ಸರ್ ಮತ್ತೆ ಸರ್ ಹಿಂದೆ ಬ್ಯಾಕ್ ಸೈಡು
ಹೆವಿ ಚಾಪರ್ಸ್ ಇದೆ ಸರ್. ಚಾಪರ್ ಲೆಂತ್ ಜಾಸ್ತಿ ನಮ್ಮದು, chopper blade length. So that ನಿಮ್ಮ ಇದು ಏನಿದೆ ಚೌಕಿಂಗ್, ಕಬ್ಬು ಜಾಮ್ ಆಗ್ತಾ ಇತ್ತು, ಅದು ಇಲ್ಲಿ ಸಾರ್ಟ್ ಔಟ್ ಆಗಿದೆ.
ಅಂದರೆ ಜಂಪ್ ಆಗಲ್ಲ, ಅಗದಿ ನೀಟಾಗಿ ಕಟ್ ಮಾಡುತ್ತೆ.
ಹೌದು ಸರ್. ಹಾಂ, ನೀಟಾಗಿ ಕಟ್ ಮಾಡುತ್ತೆ, ಪ್ಲಸ್ ಜಾಮ್ ಆಗಲ್ಲ.
ಹಾಂ ಹಾಂ ಆರಾಮಾಗಿ ಮೇಂಟೈನ್ ಮಾಡುತ್ತೆ.
ಜಾಸ್ತಿ ಕೇನಿದ್ರು ಆರಾಮ್. ಹಾಂ, ಫ್ರೀಲಿ ಕಟ್ ಮಾಡುತ್ತೆ.
ಅಂದರೆ ಮುಂಚೆ ಸರ್ ಆ ರೀತಿ ಪ್ರಾಬ್ಲಮ್ ಇತ್ತು ಹೆಂಗೆ ಸ್ವಲ್ಪ?
ಎಸ್, ಪ್ರಾಬ್ಲಮ್ ಅಗ್ಲಗ್ಲ ಜಾಮ್ ಆಗ್ತಾ ಇತ್ತು, ಪ್ಲಸ್ ಕೇನ್ ಫಾಲಿಂಗ್ ಇಶ್ಯೂ ಇತ್ತು.
ಹಾಂ
ಜಾಮ್ ಆಗೋದ್ರಿಂದ ನಿಮಗೆ ಕಬ್ಬು ಕೆಳಗಡೆ ಬೀಳ್ತಾ ಇತ್ತು.
ಹಾಂ ಈಗ ಆ ರೀತಿ ಏನು ಪ್ರಾಬ್ಲಮ್ ಆಗಲ್ಲ.
ಆ ರೀತಿ ಪ್ರಾಬ್ಲಮ್ ಬರಲ್ಲ.
ಅಲ್ಲಿ ಮುಂದೆನೂ ಸ್ವಲ್ಪ ಬ್ಲೇಡ್ ಅಗಲ ಜಾಸ್ತಿ ಇದೆ, ಆಟೋಮೆಟಿಕ್ಲಿ ಇಲ್ಲಿ ವರ್ಕಿಂಗ್ ಫಾಸ್ಟೂ ಆಗುತ್ತೆ.
ಎಸ್ ಸರ್, ಎಸ್ ಸರ್, ಈ ವರ್ಕಿಂಗ್ ಸ್ಪೀಡ್ ಆಗಿದೆ.
ಹಾಂ
ಪ್ಲಸ್ ನಿಮಗೆ ಕ್ಲೀನಿಂಗೋಸ್ಕರ ಅಂತೇಳಿ ಆ್ಯಂಟಿ ವೈಬ್ರೇಷನ್, ಇದು ವೈಬ್ರೇಷನ್ ಜಾಸ್ತಿ ಇರ್ತಿತ್ತು ಮೊದಲು ಕ್ಲೀನಿಂಗ್ ಚೇಂಬರ್, ಅದಕ್ಕೆ ನಾವು ಆ್ಯಂಟಿ ವೈಬ್ರೇಷನ್ ಪ್ಯಾಡ್ಸ್ನು ಯೂಸ್ ಮಾಡಿದ್ವಿ.
ಯಾವುದು ಸರ್ ಇದೆಲ್ಲ? ಹಾಂ ಸರ್. ಹಾಂ ಸರ್. ಸರ್ ಅದರಿಂದ ಏನಾಗುತ್ತೆ ಸರ್?
ವೈಬ್ರೇಷನ್ ಕಡಿಮೆ ಸರ್, ಅಂದರೆ ವೇರ್ ಔಟ್ ಆಗಲಿ ಮಷಿನ್ ವೈಬ್ರೇಷನ್ ಆಗಲಿ ಕಡಿಮೆ.
ಕಮ್ಮಿ ಆಗುತ್ತೆ. ಹಾಂ
ಹಂಗಾಗಿ ನಿಮ್ಮ ಮಷಿನ್ ಲೈಫ್ ಜಾಸ್ತಿ ಆಗುತ್ತೆ.
ಹಾಂ ಬಾಳಿಕೆ ಜಾಸ್ತಿ ಬರುತ್ತೆ.
ಮಷಿನ್ ಲೈಫ್, ಹೌದು, ಬಾಳಿಕೆ ಜಾಸ್ತಿ ಬರುತ್ತೆ.
ವೈಬ್ರೇಷನ್ ಆಗಿ ಏನೋ ಸ್ಪೇರ್ ಆಗಿ ಕಟ್ ಆಗೋ ಥರ ಆ ರೀತಿ ಏನಾಗಲ್ಲ,
ಹೌದು ಹೌದು. ಪ್ಲಸ್ ವೈಡರ್ ಕ್ಲೀನಿಂಗ್ ಚೇಂಬರ್ ಅಂದರೆ ನಿಮ್ಮ ಇದು ಏನಿದೆ ಕ್ಲೀನ್, ಕಬ್ಬು ಕ್ಲೀನ್ ಬೇಕು, ನಮ್ಮ ಟ್ರ್ಯಾಶ್ ಪರ್ಸೆಂಟೇಜ್ ಕಡಿಮೆ ಮಾಡಲಿಕ್ಕೆ ಇದು ಭಾಳ ಹೆಲ್ಪ್ಫುಲ್.
ಹೆಲ್ಪ್ ಆಗುತ್ತೆ. ಹಾಂ
ವೈಡರ್ ಚೇಂಬರ್ ಇದೆ, ಕ್ಲೀನಿಂಗ್ ಚೆನ್ನಾಗಾಗುತ್ತೆ
ಸರ್. ಮತ್ತೆ ಸರ್ ಬೇರೆ ಥರ
ಸರ್. ಬೇರೆ
ಸರ್ ಆ ಕಡೆ ಹೋಗ್ಬರಿ
ಚಾಪರ್ ಗೇರ್ ಬಾಕ್ಸು ಹೆವಿ ಇದೆ.
ಸರ್. ಇದು ಸರ್ ಇದು ಬೆಲ್ಟ್, ಕನ್ನಡ ಬೆಲ್ಟ್ ಬಗ್ಗೆ
ಕನ್ವೇಯರ್ ನಿಮಗೆ ಹೈಲಿ ಸ್ಟ್ರೆಂಥನ್ ಕನ್ವೇಯರ್ ಇದೆ ಸರ್.
ಸರ್ ಲಾಂಗ್ ಇದೆಲ್ಲ ಸ್ವಲ್ಪ ಇದೆ ಕನ್ವೇರು, ಮೊದಲಿಗಿಂತ ಸ್ವಲ್ಪ ಹೈಟ್ ಜಾಸ್ತಿ ಆಗಿದೆ.
ಮಟೀರಿಯಲ್ ಇಲ್ಲ ಸರ್, ಹೈ ಇದು ಲೆಂತ್ ಎಲ್ಲ ಸೇಮ್ ಇದೆ.
ಹಾಂ ಸರ್.
ಬಟ್ ನಿಮಗೇನಂದ್ರೆ strength and highly strength and frame ಇದೆ. ಪ್ಲಸ್ ಸೇಫ್ಟಿ ಫೀಚರ್ಸ್ನು ನಾವು ಭಾಳ ಇದನ್ನು ಮಾಡಿದ್ದೀವಿ, ಜಾಸ್ತಿ ಮಾಡಿದ್ವಿ ಸೇಫ್ಟಿ ಫೀಚರ್ಸ್. ಮೊದಲೆಲ್ಲ ಏನಿತ್ತು, ಜಸ್ಟ್ ಒಂದೇ ಸಿಂಗಲ್ ಫ್ರೇಮ್ ಇತ್ತು ಇಲ್ಲಿ.
ಹಾಂ ಸರ್.
ಈಗ ಫ್ರೇಮ್ ಎಲ್ಲ ಸ್ವಲ್ಪ ಇದನ್ನು ಮಾಡಿ ಮಾಡಿಫೈ ಮಾಡಿದ್ದೀವಿ,
ಸೇಫ್ಟಿ ಆಗಿದೆ ಸ್ವಲ್ಪ ಏನೋ.
ಸೇಫ್ಟಿ ಜಾಸ್ತಿ ಮಾಡಿದ್ವಿ. ಸೇಫ್ಟಿ ಕನ್ಸರ್ನ್ ಇಂದ ಇದು ಬೆಸ್ಟ್ ಸರ್.
ಹಾಂ ಸರ್.
Chopper gear box ಬಂದ್ಬಿಟ್ಟು ಇದರಲ್ಲಿ ನಿಮಗೆ ಮೊದಲಿನ ಇಶ್ಯೂಸ್ ಏನಿದ್ದು, ಪ್ರೀವಿಯಸ್ಲಿ ಫ್ಲೈವೀಲ್ ಚೆಕ್ನಟ್ ಬಿಚ್ಚೋದಾಗಲಿ, ಇಲ್ಲ ಒಳಗಡೆ ಗೇರ್ ಬಾಕ್ಸಿನ ಚೆಕ್ನಟ್ಸ್ ಲೂಸ್ ಆಗೋದಾಗಲಿ, ಡ್ಯಾಮೇಜಸ್ ಭಾಳ ಜಾಸ್ತಿ ಆಗ್ತಾಯಿತ್ತು. ಈಗ ಅದಕ್ಕೆ ನಾವು ಅದಕ್ಕೆಲ್ಲ ಚೆಕ್ನಟ್ ಪ್ರಾಪರ್ ಲಾಕಿಂಗ್ ಸಿಸ್ಟಮ್ ತಂದಿದ್ವಿ.
ಲಾಕ್ ಇದೆ.
ಎಸ್, ಎಲ್ಲದಕ್ಕೂ ಗೇರ್ ಬಾಕ್ಸ್ ಒಳಗಡೆ ಇರೋ ಗೇರ್ಸಿಗೂ ಲಾಕ್ ಇದೆ ಆ್ಯಂಡ್ ಫ್ಲೈವೀಲಿಗೂ ಲಾಕ್ ಇದೆ.
ಯಾವುದೇ ಥರ ಬಿಚ್ಚೋದು ಮಾಡೋದು ಆ ಥರ ಆಗಲ್ಲ.
ಬಿಚ್ಚೋದು ಅದು ಯಾವುದೋ ಇದು ಪ್ರಾಬ್ಲಮ್ ಇಲ್ಲ, ಅದನ್ನು ಸಾರ್ಟ್ ಔಟ್ ಮಾಡಿದ್ವಿ.
ಓಕೆ ಸರ್.
ಆ್ಯಂಡ್ ರೇಡಿಯೇಟರ್ ಕೆಪಾಸಿಟಿ
ಮತ್ತೆ ಸರ್? ಹಾಂ ಸರ್.
ಜಾಸ್ತಿ ಮಾಡಿದ್ವಿ. ರೇಡಿಯೇಟರ್ ಕೆಪಾಸಿಟಿ ಜಾಸ್ತಿ ಮಾಡಿದ್ವಿ, ಸೊ that ನಿಮ್ಮ ಇಂಜಿನ್ ಹೀಟಿಂಗ್ ಇಶ್ಯೂಸ್ ಏನಿತ್ತು ಅದನ್ನು ಸಾರ್ಟ್ ಔಟ್ ಆಗಿದೆ. ಇಂಜಿನ್ ಟೆಂಪ್ರೇಚರ್ಸ್ ಹೈ ಟೆಂಪ್ರೇಚರ್ಸಿಗೆ ಹೋಗ್ತಾ ಇಲ್ಲ, ಸೊ that working hours ಜಾಸ್ತಿ ಆಗಿದೆ. ಕೂಲೆಂಟ್ ಕೆಪಾಸಿಟಿ ಅದೇ ರೇಡಿಯೇಟರ್ ಆ ಕೂಲೆಂಟ್ ಕೆಪಾಸಿಟಿನ ನಾವು ರೇಡಿಯೇಟರ್ ದೊಡ್ಡದು ಮಾಡಿ ಕೂಲೆಂಟ್ ಕೆಪಾಸಿಟಿ ಜಾಸ್ತಿ ಮಾಡಿದ್ವಿ.
ಹಾಂ ಹಾಂ ಅದು ಇಂಜಿನ್ ಗರಮ್ ಆಗಲ್ಲ,
ಹೌದು, ಇಂಜಿನ್ ಹೀಟಿಂಗ್ ಇಶ್ಯೂಸ್ ಏನಿದೆ ಅದನ್ನು ಕಡಿಮೆ ಮಾಡಿದ್ವಿ.
ಕಮ್ಮಿ ಆಗುತ್ತೆ ಸರ್. ಮತ್ತೆ ಕ್ಯಾಬಿನ್ ಬಗ್ಗೆ?
ರಿಟರ್ನ್ ಆಟೋ ರಿವರ್ಸ್ ಫ್ಯಾನ್ ಇದೆ ಸರ್, ಆಟೋ ರಿವರ್ಸ್ ಫ್ಯಾನ್ ಇದೆ. ಅದರಿಂದ ನಿಮ್ಮ ಕ್ಲೀನಿಂಗ್ ಆಟೋ ಕ್ಲೀನ್ ಆಗುತ್ತೆ.
ಸರ್, ಮತ್ತೆ ಕ್ಯಾಬಿನ್ ಬಗ್ಗೆ ಹೇಳ್ಬೇಕಾರೆ?
ಕ್ಯಾಬಿನ್ ಬಗ್ಗೆ ಹೇಳ್ಬೇಕಾದ್ರೆ ಬನ್ನಿ ಸರ್, ಬನ್ನಿ ಒಳಗಡೆ ಬನ್ನಿ. ಕ್ಯಾಬಿನ್ ಬಗ್ಗೆ ಹೇಳ್ಬೇಕಾದ್ರೆ ನಿಮಗೆ ಎಕ್ಸ್ಟ್ರಾ ಸ್ಪೇಷಿಯಸ್ ಕ್ಯಾಬಿನ್ ಇದೆ.
ಹಾಂ ಸರ್.
ಮೊದ್ಲಿಗೆ ಎಲ್ಲ ಹೆಂಗ ಅನ್ಸ್ತಿತ್ತು ಅಂದ್ರೆ ಇನ್ನೊಬ್ರು ಬಂದು ಇಲ್ಲಿ ಒಳಗಡೆ ನಿಂತ್ಕೋಬೇಕಂದ್ರೆ ಭಾಳ
ಹತ್ತಿ ಆಗತ್ತದು ಜಾಗ, ಸಣ್ಣ ಜಾಗ.
ಸಣ್ಣದ ಅನ್ನಿಸ್ತಾ ಇತ್ತು, ಜಾಗ ಭಾಳ ಕಡಿಮೆ ಅನ್ನಿಸ್ತಾ ಇತ್ತು. ಈಗ ಫುಲ್ಲಿ ಸ್ಪೇಷಿಯಸ್ ಕ್ಯಾಬಿನ್ ಇದೆ.
ಅಂದ್ರೆ ಅವ್ರಿಗೆ ಆರಾಮ್ ಫ್ರೀ ಆಗಿ ಹ್ಯಾಂಡಲ್ ಮೂವ್ಮೆಂಟ್ ಆಗುತ್ತೆ.
ಹೌದು ಹೌದು ಹೌದು.
ಏನೋ ಆ ರೀತಿ ಪ್ರಾಬ್ಲಮ್ ಆಗಲ್ಲ. ಗೇರ್ ಹಾಕ್ಲಿಕ್ಕೆ ಆಯ್ತು.
ಅಂಡ್ ನಮ್ಮ ಇದರಲ್ಲಿ ಈ ಲೈನ್ ಆಫ್ ಮಷಿನರೀಸ್ ಅಲ್ಲಿ Sugarcane ಹಾರ್ವೆಸ್ಟರ್ ಅಲ್ಲಿ ಇದೇ ನಾವೇ ಫಸ್ಟ್ ಇದನ್ನ ಕೊಟ್ಟಿರೋದು.
ಏನು ಸರ್ ಅದು?
ಇದು solenoid control brake system, solenoid control brake system.
ಹಾಂ sir.
So ನಿಮಗೆ ಹೆವಿ ಬ್ರೇಕ್ಸ್ ಬರಲ್ಲ. ಅಂದ್ರೆ ಮೊದಲಿಗೆ ಕಾಲೆಲ್ಲ ಭಾಳ ಇದು ಆಗ್ತಾ ಇತ್ತು, ಸ್ಟ್ರೈನ್ ಆಗ್ತಾ ಇತ್ತು ಪ್ಯಾಡಲಿಗೆ.
ಹ್ಞೂ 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 ಹಾಂ,
ಬಟ್ ಈಗ ಅದು ಬೇಕಾಗಿಲ್ಲ, ಸಿಂಪಲ್ ಟಚ್, simple touch.
ಆರಾಮಾಗಿ ಟಚ್ ಮಾಡಿದ್ರೆ ಆಗುತ್ತೆ.
And ಇನ್ನೊಂದು ಏನು ಅಂದ್ರೆ ನಮ್ಮ ಎಲೆಕ್ಟ್ರಾನಿಕ್ ಈಗ BS4 BS5 engines ಬಂದಮೇಲೆ ಇದು ಬಂದು ಎಲೆಕ್ಟ್ರಾನಿಕ್ ಥ್ರೋಟಲ್ ಸಿಸ್ಟಮು.
ಹಾಂ ಸರ್.
ಮೊದಲಿಗೆಲ್ಲ ಲಿವರ್ ಸಿಸ್ಟಮ್ ಇರ್ತಿತ್ತು, ಪೊಟೆನ್ಷಿಯೋಮೀಟರ್ ಯೂಸ್ಡು, ಅದು ಫೇಲ್ಯೂರ್ಸ್ ಜಾಸ್ತಿ ಇತ್ತು.
ಅಲ್ಲಿ ಹ್ಞೂ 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 ಹ್ಞೂ
ಈಗೇನಾಗಿದೆ, ಇದನ್ನ ನಾವು ಸ್ವಿಚ್ ಮೋಡಲ್ಲಿ ನಾವೇ ಇಂಟ್ರೊಡ್ಯೂಸ್ ಮಾಡಿದ್ವಿ. ಇದು ಸ್ವಿಚ್ ಮೋಡು.
ಸ್ವಿಚ್ ಮಾಡಿದ್ರೆ ಆಟೋಮೆಟಿಕ್ಲಿ ವರ್ಕಿಂಗ್ ಆಗುತ್ತೆ.
ಇದು low RPM mode, medium RPM mode, high RPM mode ಅಂತೇಳಿ ಮೂರು ಇದು ಇದೆ.
ಅಂದ್ರೆ ಲಿವರ್ ಹಾಕೋ ಬದಲಿ ನಾವು ಬಟನ್ ಮುಖಾಂತರ ಈಸಿಯಾಗಿ
ಎಸ್, ಬಟನ್ ಮುಖಾಂತರ ನಾವು RPMನ ಕಂಟ್ರೋಲ್ ಮಾಡ್ತಾ ಇದೀವಿ. ಸೊ ನಿಮಗೆ ಫೇಲ್ಯೂರ್ಸ್ ಕಡಿಮೆ ಇದೆ.
ಸರ್, ಮುಂದಿನ ಜಾಗನೂ ಅಗದಿ ಕ್ಲೀನಾಗಿ ಕಾಣುತ್ತಲ್ಲ ಅದು ವರ್ಕಿಂಗ್ ಮಾಡೋದು.
ಇದು ಎಕ್ಸ್ಟ್ರಾ ಇದನ್ನ ಬಿಗ್ ಇದಿದೆ, ಗ್ಲಾಸ್ ಇದೆ.
ಗ್ಲಾಸು ಹೆವಿ,
ಅಂಡ್ ನಿಮಗೆ ಇದು ಕ್ಲಿಯರ್ ಆಗಿ ಇದು ವಿಜುವಲ್ ಜಾಸ್ತಿ ಇದೆ,
ಕ್ಲಿಯರೆನ್ಸು ಚೆನ್ನಾಗಿದೆ.
ಕ್ಲಿಯರೆನ್ಸ್ ಚೆನ್ನಾಗಿದೆ. ಪ್ಲಸ್ ನಮ್ಮ ಎಕ್ಸ್ಟ್ರಾಕ್ಟರ್ ಸ್ಪೀಡ್ ಏನಿದೆ ಅಂದ್ರೆ ನಮ್ಮ ರೈತರ ಕಬ್ಬು ಅಂದ್ರೆ ಎಕರೆಗೆ 20 ಟನ್ನು 10 ಟನ್ನು ಬೀಳುವಂಥ ಕಬ್ಬು ನಮ್ಮ ಎಕ್ಸ್ಟ್ರಾಕ್ಟರಿಂದ ಹಾರ್ ಹೋಗ್ತಾ ಇದೆ ಅಂದಾಗ ನಾವು ಮೆಕ್ಯಾನಿಕಲಿ ಅಲ್ಲಿ ಹೋಗಿ ಇದನ್ನ ಎಕ್ಸ್ಟ್ರಾಕ್ಟರ್ ಕಡಿಮೆ ಮಾಡಬೇಕಾಗ್ತಾ ಇತ್ತು. ಈಗೇನಿದೆ, ಇಲ್ಲಿ ನಾವು ಎಕ್ಸ್ಟ್ರಾಕ್ಟರ್ ಕಂಟ್ರೋಲಿಗೆ ಒಳಗಡೆನೆ ಹೌದು, ಕಡಿಮೆ ಇಲ್ಲಿಂದಾನೇ ಮಾಡ್ಕೋಬಹುದು.
ಅಂದ್ರೆ ಜಾಸ್ತಿ ಸ್ಪೀಡ್ ಇದೆ ಕಮ್ಮಿ ಮಾಡೋಕ್ಕೂ ಇಲ್ಲೇ ಅನುಕೂಲ ಇದೆ, ಅಲ್ಲಿ ಹೋಗ್ಬೇಕಂತ ಏನು ಸಂಬಂಧ ಇಲ್ಲ.
ಅಲ್ಲಿಗೆ ಹೋಗೋ ಅವಶ್ಯಕತೆ ಇಲ್ಲ. ಸಿಂಪಲ್ ಡಿಸ್ಪ್ಲೇ ಇದೆ.
ಅಂದ್ರೆ ಒಂದೇ ಮಾತಲ್ಲಿ ಹೇಳ್ಬೇಕಾದ್ರೆ ರೈತರಿಗೆ ನಮ್ಮ ಕಬ್ಬು ಜಾಸ್ತಿ ವೇಸ್ಟ್ ಆಗಲ್ಲ,
ಕಬ್ಬು ವೇಸ್ಟ್ ಆಗಲ್ಲ, ವೇಸ್ಟೇಜ್ ತುಂಬ ಕಡಿಮೆ, ಕಡಿಮೆ ಅನ್ನಲಿಕ್ಕಿಂತ ವೇಸ್ಟೇಜೇ ಇಲ್ಲ, ವೇಸ್ಟೇಜೇ ಇಲ್ಲ.
ಅಗ್ರಿ ತುಂಬಾ ಕಮ್ಮಿ ಇದೆ. Okay sir, okay
ಸಿಂಪ್ಲಿಫೈಡ್ ಡಿಸ್ಪ್ಲೇ ಇದೆ, ಸಿಂಪಲ್ ಆಗಿ ಕಾಣಿಸೋದು display, very simplified.
okay sir.
And AC, powerful AC ಕೊಟ್ಟಿದ್ದೀವಿ. 4 ವೆಂಟಿಲೇಷನ್ AC ಇದೆ. ಸೊ that ನಿಮಗೆ ಯಾವ ಕಡೆ ಬೇಕೋ ಆ ಕಡೆ ಕೂಲಿಂಗ್, ಇಲ್ಲಿ ಮುಖಕ್ಕೆ ಬೇಕು ಇಲ್ಲ ಬಾಡಿಗೆ, ಎಸ್, ಕೂಲ್ ಆಗಿರ್ಲಿಕ್ಕೆ.
ಹಾಂ ಹಾಂ, ಅಂದ್ರೆ ಡ್ರೈವರ್ಗೆ ಆರಾಮ್ ಕೂಲ್ ಆಗಿರ್ತಾನೆ ಮನುಷ್ಯ, ಭಾಳ ಜಾಸ್ತಿ ಹೀಟ್ ಆಗಲ್ಲ.
High capacity AC use ಮಾಡಿದ್ವಿ.
ಅಂದ್ರೆ ವರ್ಕಿಂಗ್ ಮಾಡುವಾಗ ಗ್ಲಾಸ್ ಎಲ್ಲ ಪ್ಯಾಕ್ ಇರುತ್ತಲ್ಲ, ಹೀಟ್ ಆಗೋ ಚಾನ್ಸ್ ತುಂಬಾ ಇರುತ್ತೆ.
ಹೌದು ಹೌದು, AC ಹೌದು, ಕೂಲಿಂಗ್ ಕೆಪಾಸಿಟಿನೂ ಇನ್ಕ್ರೀಸ್ ಆಗಿದೆ.
ಎಸಿ ಇದ್ರೆ ಆರಾಮ್ ಕೂಲ್ ಆಗಿರ್ತಾರೆ ಅವರು. ಹಾಂ ಸರ್,
ಕಾಂಪಿಟೇಟರ್ಸಿಗಿಂತ ಇದು ತುಂಬ high power AC.
Okay sir.
ಇವಾಗ ನೀವು ಮಷಿನ್ ಬಗ್ಗೆ ಎಲ್ಲ ಹೇಳಿದ್ರಿ.
ಹ್ಞೂ
ಯಾರಾದರೂ ರೈತರು ಈ ಮಷಿನ್ನ ಖರೀದಿ ಮಾಡ್ಬೇಕಾದ್ರೆ ಅವ್ರಿಗೆ ಲೋನ್ ಬೇಕಾಗಿರುತ್ತೆ.
ಹ್ಞೂ ಹ್ಞೂ ಸರ್, ಲೋನಿಗೆ ನಮ್ಮ ಅಫಿಷಿಯಲ್ ಟೈಅಪ್ಸ್ ಇದೆ.
ಅದನ್ನ ಯಾವ ರೀತಿ ನೀವು
ನ್ಯಾಷನಲೈಸ್ ಬ್ಯಾಂಕ್ಸ್ ಜೊತೆ ನಮ್ಮ ಅಫಿಷಿಯಲ್ ಟೈಅಪ್ಸ್ ಇದೆ. ಆ ಲೋನ್ ಪ್ರಾಸೆಸ್ ಏನಿದೆ ನಾವು ಸ್ಪೀಡಪ್ ಮಾಡಿಸ್ಕೊಡ್ತೀವಿ. ಡಾಕ್ಯುಮೆಂಟೇಷನ್ಸ್ ಅದಕ್ಕೆಲ್ಲ ನಾವು ಹೆಲ್ಪ್ ಮಾಡ್ತೀವಿ. ಆ್ಯಂಡ್ ಸಬ್ಸಿಡಿಗೂ ನಾವು ಹೆಲ್ಪ್ ಮಾಡ್ತೀವಿ ಡಾಕ್ಯುಮೆಂಟೇಷನ್ಗೆ. ಸೊ ನಿಮಗೆ ಸಬ್ಸಿಡಿ ಆಯಿತು, ಲೋನ್ ಪ್ರೋಸೆಸ್ ಆಯಿತು, ನಾವೆಲ್ಲ ನಿಮ್ಮ ಜೊತೆಗಿದ್ದು ಸಪೋರ್ಟ್ ಮಾಡಿ ನಿಮಗೆ ಇದನ್ನು ಮಾಡಿಸೋ ಜವಾಬ್ದಾರಿ ನಾವು.
ರೈತರು ಯಾರೇ ಬಂದ್ರು ಅವ್ರಿಗೆ ನೀವು ಎಲ್ಲ ರೀತಿಯಿಂದ ಸಪೋರ್ಟ್ ಮಾಡ್ತೀರಿ.
ಎಸ್ ಸರ್, ರೈತರಿಗೆ ನಾವು ಸಪೋರ್ಟ್ ಮಾಡ್ತೀವಿ
ಸರ್. ಯಾವ ರೀತಿ ಲಾಭ ಆಗುತ್ತೆ ರೈತರಿಗೆ?
ಸರ್. ರೈತರಿಗೆ ಲಾಭ ಇನ್ the sense, ನಮ್ಮದು ಈಗ ನಾವು ಯೂಸ್ ಮಾಡ್ತಿರೋದು ಈಗ ಅಟ್ ಪ್ರೆಸೆಂಟ್ india ದಲ್ಲಿ ಕಮಿನ್ಸ್ ಸ್ಟೇಜ್ 5 ಯೂಸ್ ಮಾಡಿರೋ, BS5 engine use ಮಾಡಿರೋ ಹಾರ್ವೆಸ್ಟರ್ ನಮ್ದು ಒಂದೇ ಕಮಿನ್ಸಲ್ಲಿ.
ಹಾಂ
ಇದರಿಂದ ಏನಾಗಿದೆ ಅಂದ್ರೆ BS5 ಅಲ್ಲಿ ಈಗ ನಾವು ಮಾಡ್ಯುಲರ್ ಗೇರ್ ಬಾಕ್ಸ್ ಏನು ತೋರಿಸಿದ್ವಲ್ಲ, ಅದನ್ನು ಯೂಸ್ ಮಾಡೋದ್ರಿಂದ ಹೈ RPM ಇದಿತ್ತು. ಮೊದಲಿಗೆ 2400 2500 RPM ಅಲ್ಲಿ ನಾವು ಇಂಜನ್ ಪವರ್ನ ಯುಟಿಲೈಸ್ ಮಾಡ್ಕೋತಾ ಇದ್ದೀವಿ. ಈಗ ಅದನ್ನು 1800 ಯುಟಿಲೈಸ್ ಮಾಡ್ತಾ ಇದ್ದೀವಿ. ಹಾಗಾಗಿ ನಿಮ್ಮ ಡೀಸೆಲ್ ಕನ್ಸಂಪ್ಷನ್ ಕಡಿಮೆ ಆಗಿದೆ, ಡೀಸೆಲ್ ಕನ್ಸಂಪ್ಷನ್ ತುಂಬ ಕಡಿಮೆ ಆಗಿದೆ. ಅದು ಆ್ಯಡೆಡ್ ಅಡ್ವಾಂಟೇಜ್. ಪ್ಲಸ್ ನಿಮಗೆ ಎಲ್ಲಿ ನಿಮಗೆ ಪವರ್ ಲಾಸ್ ಇಲ್ಲ, ಡೌಟಿ ಸೀಲ್ ಕಾನ್ಸೆಪ್ಟ್ ಇಲ್ಲ, ಆಯಿಲ್ ಲೀಕೇಜಸ್ ತುಂಬ ಕಡಿಮೆ, ಡೌಟಿ ಸೀಲ್ ಕಾನ್ಸೆಪ್ಟ್ ಇಲ್ಲ, ಹಾಗಾಗಿ ಆಯಿಲ್ ಲೀಕೇಜಸ್ ತುಂಬ ಕಡಿಮೆ ಇದೆ.
ಸರ್, ಮತ್ತೆ ಎಷ್ಟು ಮಷಿನ್ ಸೀಲಿಂಗ್ ಆಗಿದೆ? ಸೀಲಿಂಗು
ಸರ್, ನಮ್ಮ ಕಂಪನಿ ಮಷಿನ್ ಬಂದು ಲಾಂಚ್ ಆಗಿರೋದು ಜನವರಿಯಲ್ಲಿ. ಇದೇ ಜನವರಿಯಲ್ಲಿ ನಾವು ಲಾಂಚ್ ಮಾಡಿದ್ದು. ನಾವು ಕಮರ್ಷಿಯಲ್ ಆರ್ಡರ್ಸ್ ತೊಗೊಂಡಿರೋದು ಲಾಸ್ಟ್ 3 ಮಂತ್ಸಲ್ಲಿ. ಆಲ್ರೆಡಿ ನಾವು 100 ಮಷಿನ್ ಸೇಲ್ ಮಾಡಿದ್ದೀವಿ. 100 ಮಷಿನ್ ಸೇಲ್ ಮಾಡಿದ್ದೀವಿ.
ಎಷ್ಟು
ಮಹಾರಾಷ್ಟ್ರ ಆಲ್ಮೋಸ್ಟ್ 96 ಮಷಿನ್ಸ್ ಮಹಾರಾಷ್ಟ್ರದಲ್ಲೇ ಸೇಲ್ ಮಾಡಿದ್ದೀವಿ. ಇಲ್ಲಿ ಬಂದ್ಬಿಟ್ಟು 3 ಮಷಿನ್ ಸೇಲ್ ಮಾಡಿದ್ದೀವಿ ಆಲ್ರೆಡಿ ಕರ್ನಾಟಕ ಬೆಳಗಾಂ ಭಾಗದಲ್ಲಿ. ಆ್ಯಂಡ್ ಈಗ ನಮ್ಮದು ಸಬ್ಸಿಡಿ ಎನ್ಪ್ಯಾನಲ್ಮೆಂಟು ಆಗಿದೆ ನೆಕ್ಸ್ಟ್ ಮಂತಿಂದ.
ಸರ್? ಗೌರ್ಮೆಂಟ್ ಕಡೆಯಿಂದ ಸ್ಕೀಮ್ ಸಿಗುತ್ತಾ?
ಯಾವ್ದು ಸರ್?
ಸಬ್ಸಿಡಿ ಬಗ್ಗೆ ಗೌರ್ಮೆಂಟ್ ಕಡೆಯಿಂದ ಸಿಗುತ್ತಾ ಹೆಂಗೆ
ಸರ್, ಗೌರ್ಮೆಂಟಿಂದ ಸಬ್ಸಿಡಿ ಸ್ಕೀಮ್ ಇದೆ ಸರ್ ಈ ಮಷಿನಿಗೆ.
ಸರ್? ಏನು ಸಿಗ್ಬೋದು ಅಂದಾಜು ಅಮೌಂಟು?
ಸರ್, ಇದು ಬಂದ್ಬಿಟ್ಟು ಜನರಲ್ ಕ್ಯಾಟಗರಿಯಲ್ಲಿ 40% ಸಬ್ಸಿಡಿ ಇದೆ.
ಜನರಲ್ ಕ್ಯಾಟಗರಿಯಲ್ಲಿ.
ಹಾಂ ಸರ್.
ಸೊ ನಿಮಗೆ ಅಪ್ರಾಕ್ಸಿಮೇಟ್ಲಿ 37 lakhs subsidy ಸಿಗುತ್ತೆ.
ಸಬ್ಸಿಡಿ.
ಸಬ್ಸಿಡಿ ಸಿಗುತ್ತೆ.
ಸರ್, ಕಾಸ್ಟ್ ಏನಾಗ್ಬೋದು ಸರ್ ಅದಕ್ಕೆ ಅಂದಾಜು ನಿಮ್ಮ ಪ್ರಕಾರ ಕಾಸ್ಟ್?
ಸರ್, ಕಾಸ್ಟಿಂಗ್ ಬಂದ್ಬಿಟ್ಟು ನಿಮಗೆ 98 lakhs including GST costing ಅಷ್ಟು ಬರುತ್ತೆ.
ಕಾಸ್ಟಿಂಗ್ ಆಗುತ್ತೆ
ಹಾಂ, 98 lakhs ಬರುತ್ತೆ.
ಸರ್. ಮತ್ತೆ ಫ್ಯಾಕ್ಟ್ರಿಗೆ ಹಾಕ್ಬೇಕಾದ್ರೆ ಏನೋ ರೂಲ್ಸ್ ಬೇರೆ ಇದೆ?
ಸರ್, ಫ್ಯಾಕ್ಟ್ರಿಗೆ ಬಂದ್ಬಿಟ್ಟು ನಮ್ಮ ಜೊತೆಗೆ ಕೆಲವೊಂದು ಫ್ಯಾಕ್ಟ್ರೀಸ್ ಜೊತೆಗೂ ನಮ್ಮ ಟೈಅಪ್ಸ್ ಇದೆ. ಸೊ ನಾವು ಫ್ಯಾಕ್ಟ್ರಿಯಲ್ಲಿ ನಿಮಗೆ ಎಂಪ್ಯಾನಲ್ ಮಾಡಿಸ್ಕೊಡ್ತೀವಿ ನಿಮಗೆ, ಅಂದರೆ ವರ್ಕ್ ಆರ್ಡರ್ ಅದು ಕೊಡಿಸ್ತೀವಿ.
ಹಾಂ ಸರ್. ಸರ್, ಮಷೀನ್ ಕೊಡ್ತೀರಿ ಮತ್ತು ಫ್ಯಾಕ್ಟ್ರಿಗೆ ರೆಫರೆನ್ಸ್ ಮಾಡ್ತೀರಿ, ಆ ರೀತಿ
Yes sir, yes sir. ಫ್ಯಾಕ್ಟ್ರಿಯವ್ರಿಗೂ ನಾವು ರೆಫರ್ ಮಾಡಿಸ್ಕೊಡ್ತೀವಿ.
ಮಾಡ್ತೀರಿ.
Yes sir.
ಒಂದು ಲಾಭ ತೆಗಿಬೋದು ಚೆನ್ನಾಗಿ.
ಡೆಫಿನೆಟ್ಲಿ ಲಾಭ ತೊಗೋಬೋದು. ಯಾಕಂದರೆ ನಿಮಗೆ ಡೀಸೆಲ್ ಕನ್ಸಂಪ್ಷನಿಂದ ಆಯಿತು, ಹಾರ್ವೆಸ್ಟಿಂಗಿಂದ ಆಯಿತು, ವೇಸ್ಟೇಜ್ ತುಂಬ ಕಡಿಮೆ ಇರೋದ್ರಿಂದ ರೈತರು ಪ್ರಿಫರ್ ಮಾಡ್ತಾರೆ. ಇನ್ನೊಂದೇನಂದರೆ ನಿಮಗೆ ಆ್ಯಡೆಡ್ ಅಡ್ವಾಂಟೇಜ್, ನಮ್ಮ ರೋಲರ್ ಡಿಸೈನ್ ಡಿಫ್ರೆಂಟ್ ಇದೆ.
ಹ್ಞೂ ಹ್ಞೂ
ಹಾಗಾಗಿ ನಿಮಗೆ ಚಾಪರ್ ಡ್ಯಾಮೇಜಸ್ ತುಂಬ ಕಡಿಮೆ, ಕಸ್ಟಮರಿಗೆ ಚಾಪರ್ ಡ್ಯಾಮೇಜಸ್ ತುಂಬ ಕಡಿಮೆ.
ಹ್ಞೂ ಹ್ಞೂ
ನಮ್ಮ ರೋಲರ್ ಬಾಟಮ್ ರೋಲರ್ ಡಿಸೈನ್ ಏನಿದೆ, ನಾವೊಂದು ಸ್ಪೆಷಲ್ ಡಿಸೈನ್ ರೋಲರ್ಸ್ ತೊಗೊಂಬಂದಿದ್ದೀವಿ, ಇದರಲ್ಲಿ ಇಂಡಕ್ಟ್ ಮಾಡಿದ್ದೀವಿ.
ಹಾಂ ಸರ್. ಸರ್, ಮತ್ತು ಮಷಿನ್ ಖರೀದಿ ಮಾಡ್ತಾರಲ್ಲ, ಇದಕ್ಕೆ ಇನ್ನೇನು ಕೊಡ್ತಾರೆ ಎಕ್ಸ್ಟ್ರಾ ಫೀಚರ್ಸ್ ಬೇರೆ ಮೆಟಲ್ಸು, ವ್ಯಾನು, ಟ್ರ್ಯಾಕ್ಟರ್ ಬರುತ್ತಲ್ಲ ಆ ರೀತಿ?
ಸರ್, ಇಲ್ಲ ಸರ್, ಎಕ್ಸ್ಟ್ರಾ ಫ್ಯೂಚರ್ ನಿಮಗೆ ವಾರಂಟಿ, ಎಕ್ಸ್ಟ್ರಾ ವಾರಂಟಿ ಸಿಗುತ್ತೆ.
ಅದೇ
2 ಇಯರ್ಸ್ ವಾರಂಟಿ ಇದೆ ಮಷಿನ್ ಜೊತೆಗೆ. ಈ 2 ಇಯರ್ಸಲ್ಲಿ ಸರ್ವಿಸ್ ಕಾಸ್ಟ್ ಇರಲ್ಲ.
ಇಲ್ಲ ಸರ್, ಆ ರೀತಿ ಅಲ್ಲ. ಇದಕ್ಕೆ ಗೊತ್ತಾ ಎಕ್ಸ್ಟ್ರಾ ಬರುತ್ತಲ್ಲ, ಟ್ರ್ಯಾಕ್ಟರ್ ಬರುತ್ತೆ, ಅದನ್ನ ಕೇಳ್ತಾ ಇದೀವಿ ನಾವು.
ಹಾಂ, ಅದು ಯಾವುದು ಅವು ಯಾವುವು ಬರಲ್ಲ ಸರ್.
ಇಲ್ಲ, ಅದೆಲ್ಲ ರೈತರ.
ಅದು ರೈತರು ಸಪ್ರೇಟಾಗಿ ತೊಗೋಬೇಕು ಸರ್.
ತೊಗೋಬೇಕಾ ಅಲ್ಲ ಬೇರೆ ತೊಗೋಬೇಕಾ ಸಪ್ರೇಟಾಗಿ?
ಹೌದೌದು ಸರ್.
ನಿಮ್ಮ ಕಂಪ್ನಿ ಕಡೆಯಿಂದ ಇದೆ, ಬೇರೆ ಇದೆ ಕೇಳ್ತಾ ನಾನು.
ನಮ್ಮ ಕಂಪನಿ ಕಡೆಯಿಂದ ಇಲ್ಲ, ಬಟ್ ನಮ್ಮ ಜೊತೆ ಟೈಅಪ್ಸ್ ಇದೆ.
ಹಾಂ ಸರ್.
ಇನ್ಫಿಲ್ಡರ್ ಟ್ರೈಲರ್ಸು ಮತ್ತು
ಈಗ ಸರ್ ಎಕ್ಸಾಂಪಲ್ ಗೊತ್ತಾ, ಅದು ಒಂದು ಇದು ಬರುತ್ತೆ, ಇಂಜಿನ್ ಟ್ರ್ಯಾಕ್ಟರ್ ಬರುತ್ತೆ, ಹಿಂಗೆ ಮುಂದೆ ಇಲ್ಲಿರಲ್ಲ, ಈಗ ಕಬ್ಬನ್ನು ಒಯ್ತಾರಲ್ಲ ಆ ರೀತಿ ಕೇಳ್ತಾ ಇರೋದು.
ಹೌದು ಸರ್, ಇನ್ಫಿಲ್ಡರ್ ಟ್ರ್ಯಾಕ್ಟರ್ ಬರುತ್ತೆ. ಹೌದು ಸರ್, ಇನ್ಫಿಲ್ಡರ್ ಟ್ರ್ಯಾಕ್ಟರ್ ಬರುತ್ತೆ.
ಹಾಂ
ಇನ್ಫಿಲ್ಡರ್ ನಾವು ಇನ್ಫಿಲ್ಡರ್ ಟ್ರೈಲರ್ಸಿಗೂ ನಾವು ಅಫಿಷಿಯಲ್ ಟೈಅಪ್ಸ್ ಇದೆ ಸರ್ ನಮ್ಮ ಕಂಪನಿ ಜೊತೆಗೆ.
ಹಾಂ, ಬೇರೆ ಕಂಪ್ನಿ ಜೊತೆ ನೀವು ಟೈಪ್ ಇದ್ದೀರಾ
ಹಾಂ, ನಮ್ಮ ಟೈಅಪ್ಸ್ ಇದೆ. ಸೊ that ನಮಗೆ ಅದನ್ನು ಪ್ರಾಸೆಸ್ ಎಲ್ಲ ಸ್ಮೂತ್ ಮಾಡಿಸಿ ನಿಮಗೆ ಲೋನ್ ಪ್ರಾಸೆಸ್ ಆಗ್ಬೋದು, ಇಲ್ಲ ಪರ್ಚೇಸಿಂಗ್ ಪ್ರಾಸೆಸ್ ಆಗ್ಬೋದು, ಅದನ್ನು ನಿಮಗೆ ಈಸಿ ಮಾಡಿಸ್ಕೊಡ್ತೀವಿ.
ಸರ್. ಈ ಒಂದು ಮಷಿನಿಂದ ಎಷ್ಟು ಟ್ರ್ಯಾಕ್ಟರ್ ಬೇಕಾಗುತ್ತೆ? ಈ ಮಷಿನ್ ಒಂದು ಮಷಿನಿಂದ ಎಷ್ಟು ಟ್ರ್ಯಾಕ್ಟರ್ ತೊಗೋಬೇಕಾಗುತ್ತೆ?
ಸರ್, ಇನ್ಫಿಲ್ಡರ್ ಟ್ರ್ಯಾಕ್ಟರ್ಸ್ ಬಂದು ಮಿನಿಮಮ್ ಎರಡು ಇರಬೇಕಾಗತ್ತೆ.
ಹಾಂ ಸರ್.
ಮಿನಿಮಮ್ ಎರಡು ಇರಬೇಕಾಗತ್ತೆ.
ಸರ್, ಒಂದು ಫ್ಯಾಕ್ಟ್ರಿಗೆ ಹೋಗೋಬರೋ ಟ್ರ್ಯಾಕ್ಟ್ರು
ಅವು ಬಂದ್ಬಿಟ್ಟು ಸರ್, ಅದು ನಿಮ್ಮ ಫ್ಯಾಕ್ಟ್ರಿಯಿಂದ ಡಿಸ್ಟೆನ್ಸ್ ಮೇಲೆ ನಿಮ್ಮ
ಅಲ್ಲ, ಅಂದಾಜು ಸ್ಪೀಡ್ ಇರುತ್ತಲ್ಲ, ಮತ್ತು ವರ್ಕಿಂಗ್ ಫಾಸ್ಟ್ ಆಗ್ಬೇಕಾರೆ ಎಷ್ಟು ಮಿನಿಮಮ್?
ಅದೇ ಸರ್. ಸರ್, ನಮಗೆ ನಮ್ಮ ಕೆಪಾಸಿಟಿ ಅಂದರೆ ನಿಮಗೆ ಆನ್ ಆ್ಯಂಡ್ ಅವರೇಜ್ 150ರಿಂದ 180 ಟನ್ ಒಂದು ದಿವಸದಲ್ಲಿ, ಅಂದರೆ 10 ಗಂಟೆಯಲ್ಲಿ ಕಡಿಬೋದು.
ಹ್ಞೂ
150ರಿಂದ 180 ಟನ್ ಕಡಿಬೋದು. ಆ ಪ್ರಕಾರ ನಿಮ್ಮ ವೆಹಿಕಲ್ ಆಗಲಿ ಇಲ್ಲ ಮ್ಯಾನೇಜ್ಮೆಂಟ್, ನಿಮ್ಮ ಫ್ಯಾಕ್ಟ್ರಿಯಲ್ಲಿ ಜಲ್ದಿ ಖಾಲಿ ಆಗ್ತಾ ಇದೆ ಗಾಡಿ ಅಂದರೆ ನೀವು ಆ ಸರ್ 4ರಿಂದ 5 ಸರ್, 4ರಿಂದ 5 ಗಾಡಿ ನೀವು ಇಟ್ಕೋಬೇಕಾಗತ್ತೆ.
ಒಂದು ಮೂರು ಬೇಕಾ ಅಂದಾಜು, 3 4 ಸಫಿಷಿಯಂಟ್ ಸರ್. ರೈತ ಆಗಿದೆ ಮಷಿನ್ ತೊಗೋದ್ರೆ ಎಷ್ಟು ಇನ್ಕಮ್ ತೆಗಿಬೋದು? ಅವ್ನು ಚೆನ್ನಾಗಿ ಕಟಿಂಗ್ ಮಾಡಿ ಸ್ವಲ್ಪ ಪ್ರೊಸೆಸಿಂಗ್ ಮಾಡಿದ್ರೆ
Sir, on and average per day ನೀವು 100 ಟನ್ ಅಂದರೆ ನಿಮ್ಮ ಆವರೇಜ್ 100 ಟನ್ ಮೇಲ್ಗಡೆ ಇದೆ ಅಂದರೆ ನೀವು ಅಪ್ರಾಕ್ಸಿಮೇಟ್ಲಿ ಒಂದು ಸೀಸನಿಗೆ ಬಂದು 15ರಿಂದ 20 ಲಕ್ಷ ನಿಮ್ಮ ಗಳಿಕೆ ಆಗುತ್ತೆ ಸರ್, ಕಸ್ಟಮರ್ ಗಳಿಕೆ ಆಗುತ್ತೆ.
ಹ್ಞೂ ಓಕೆ. ಸರ್, ಒಂದು ಫ್ಯಾಕ್ಟ್ರಿ ಕಡೆಯಿಂದ ಏನೋ ಕೊಡ್ಬೇಕಲ್ಲ, ಕೊಡ್ತಿರ್ಬೇಕಲ್ಲ ಎಕ್ಸ್ಟ್ರಾ ಅವ್ರಿಗೆ ಅಮೌಂಟು, ಆ ರೀತಿ ಏನಾದ್ರು ಸಿಗುತ್ತಾ?
ಸರ್, ಫ್ಯಾಕ್ಟ್ರಿ ವತಿಯಿಂದ ಎಕ್ಸ್ಟ್ರಾ ಅಮೌಂಟ್ಸ್ ಅದು ಏನೂ ಇರಲ್ಲ ಸರ್.
ಹಾಂ.
ಅವರು ಒಂದು ಪರ್ಟಿಕ್ಯುಲರ್ ಅಮೌಂಟ್ ಫಿಕ್ಸ್ ಮಾಡ್ತಾರೆ, ಅಂದರೆ ಪರ್ ಟನ್ ಹಾರ್ವೆಸ್ಟಿಂಗ್ ಫಿಕ್ಸ್ ಮಾಡ್ತಾರೆ, ಅದರಲ್ಲೇ ಎಲ್ಲ ಬರೋದು.
ಹ್ಞೂ. ಸೊ ಒಂದು 3 ಇಯರ್ ವರ್ಕ್ ಮಾಡಿದರೆ ಅದು ಲೋನು ಕ್ಲೇಮ್ ಮಾಡ್ಬೋದು ಕ್ಲಿಯರ್.
Yes sir, yes sir, clear ಮಾಡ್ಬೋದು. ಅದು ನಿಮ್ಮ ವರ್ಕಿಂಗ್ ಪ್ರೊಸೀಜರ್ ಮೇಲೆ ಡಿಪೆಂಡ್ ಆಗುತ್ತೆ.
ಯಾವ ರೀತಿ ವರ್ಕ್ ಮಾಡ್ತೀವಿ depend upon ಆ ರೀತಿ ಆಗ್ಬೋದು.
Yes sir, yes sir, ಅವ್ರ ವರ್ಕಿಂಗ್ ಮೇಲೆ ಡಿಪೆಂಡ್ ಆಗುತ್ತೆ. ಯಾಕಂದರೆ ಕೆಲವೊಬ್ಬರು 180ರಿಂದ 200 ಟನ್ ಪರ್ ಡೇ ಹಾರ್ವೆಸ್ಟ್ ಮಾಡ್ತಾರೆ. ಅವ್ರದ್ದು 2 ಸೀಸನಲ್ಲಿ ಮುಗಿದಿರೋ ರೆಕಾರ್ಡ್ಸ್ ಇದಾವೆ.
ಹ್ಞೂ. ಸರ್, ಕೊನೆಯದಾಗಿ ನಿಮ್ಮದು ಕಂಪ್ನಿ ಬಗ್ಗೆ ಹೇಳಿ, ಹೆಸರು ಹೇಳಿ ಮತ್ತು ನಂಬರ್ಸ್ ಹೇಳಿ. ಸೊ ಮಾಹಿತಿ ಒಬ್ಬ ಬಂದು ಭೇಟಿ ಆಗೋಕೆ ಯಾವ ಥರ ಅಂತ.
Phone number sir.
ಹಾಂ, ನಿಮ್ಮದು ಕಂಪ್ನಿ ಹೆಸರು ಹೇಳಿ, ವಿತ್ ನಂಬರು ಹೇಳಿ. ನಿಮ್ಮ ಜೊತೆ ಯಾರೋ ರೈತರು ಫೋನ್ ಮಾಡೋಕ್ಕೆ ಮಾಹಿತಿ ಬೇಕಾಗಿದೆ ಆ ರೀತಿ.
ಕಂಪನಿ ಬಂದ್ಬಿಟ್ಟು ಸಿಲ್ವರ್ ಸರ್, ಸಿಲ್ವರ್ ಕನ್ಸ್ಯೂಮರ್ ಎಲೆಕ್ಟ್ರಿಕಲ್ಸ್ ಅಂತ.
ಸರ್, ಮೇನ್ ಬ್ರ್ಯಾಂಚ್ ಇರೋದು?
ಸರ್, ಬ್ರಾಂಚ್ ನಮ್ಮ ಪ್ರೊಡಕ್ಷನ್ ಬಂದು ಗುಜರಾತ್ ರಾಜ್ಕೋಟಲ್ಲಿದೆ.
ಹಾಂ ಸರ್,
ಆ್ಯಂಡ್ ನಮ್ಮ ಮಾರ್ಕೆಟಿಂಗ್ ಬಂದ್ಬಿಟ್ಟು ಈ ಕರ್ನಾಟಕ ಡೀಲರ್ಶಿಪ್ ಬಂದ್ಬಿಟ್ಟು JK agro machineries ಅಂತೇಳಿ ಗೋಕಾಕಲ್ಲಿ ಡೀಲರ್ಶಿಪ್ ಇದೆ.
ಇದೆ.
Yes sir.
Sir, number, mobile numbers
Mobile numbers ಬಂದ್ಬಿಟ್ಟು 7486801108.
ನೇಮ್ ಹೇಳಿ ಸರ್.
ಮನು ಅಂತ.
ನಂಬರ್ ಇನ್ನೊಂದ್ಸಲ ಹೇಳಿ
7486801108.
ಸರ್. ಕಾಲ್ ಮಾಡಿದ್ರೆ ಮಾಹಿತಿ ಕೊಡ್ತೀರಿ ನೀವೆಲ್ಲ.
Definitely sir.
ಹ್ಞೂ ಸರ್, ಈಗ ಕೃಷಿ ಮೇಳಕ್ಕೆ ಯಾವ ಥರ ಬಂದಿದೆ ರೆಸ್ಪಾನ್ಸ್ ನಿಮಗೆ?
ಸರ್, ಕೃಷಿ ಮೇಳಕ್ಕೆ ಈಗ ಇವತ್ತೇ ಸ್ಟಾರ್ಟ್ ಆಗಿದೆ.
ಹಾಂ
ಆಲ್ರೆಡಿ ಇವತ್ತು ನಮ್ಮ ಹತ್ರ ರಿಜಿಸ್ಟರ್ಡ್ ಕಸ್ಟಮರ್ಸ್ ಏನಿದೆ, ವಿಸಿಟಿಂಗ್ ಕಸ್ಟಮರ್ಸ್ ಆಲ್ರೆಡಿ 200 ಕ್ರಾಸ್ ಆಗಿದೆ.
ಹಾಂ ಸರ್, ಬಂದು ಸರ್ ಎಲ್ಲ ಮಾಹಿತಿ ಹೋಗ್ತಿದ್ದಾರೆ.
Yes sir, yes sir, yes sir. ತುಂಬ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ.
ಹಾಂ ಹಾಂ
ಡೆಫಿನೆಟ್ಲಿ
ಸರ್, ಮಷಿನ್ ಬುಕ್ಕಿಂಗ್ ಆಗೋ ಚಾನ್ಸ್ ತುಂಬ ಇದೆ.
ತುಂಬ ಜಾಸ್ತಿ ಇದೆ ಸರ್, ತುಂಬ ಜಾಸ್ತಿ ಇದೆ bookings.
ಹ್ಞೂ ಹ್ಞೂ Okay sir, okay okay, thank you sir. Okay.